Welcome back to my channel. ಸ್ನೇಹಿತರೆ, ಈ ದಿನ ಅಷ್ಟಮಿ ಇರೋದ್ರಿಂದ ಅಷ್ಟಮಿ ದಿನ ತಾಯಿಗೆ ತುಂಬ ಶಕ್ತಿ ಇರುತ್ತೆ. ರಾತ್ರಿ ದೇವತೆ ಅಂತ ನಾವು ಕರಿತೀವಿ. ರಾತ್ರಿ ನೀವು ಈ ಪರಿಹಾರನ ಕೂಡ ಮಾಡ್ಕೊಳ್ಬಹುದು. 12ರ ಒಳಗೆ ಈ ಪರಿಹಾರ ಮಾಡಿಕೊಂಡ್ರೆ ತುಂಬ ಅದ್ಭುತವಾಗಿ ಇರುತ್ತೆ. ಒಂದು ಬದಲಾವಣೆ ಬೇಕು ನಮ್ಮ ಜೀವನದಲ್ಲಿ ಅನ್ನೋರು ತಪ್ಪದೆ ಈ ಸಣ್ಣ ಪರಿಹಾರನ ನೀವು ನಿಮ್ಮ ವ್ಯಾಪಾರದ ಸ್ಥಳದಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ಕೂಡ ನೀವು ಇದನ್ನು ಮಾಡ್ಕೊಳ್ಬಹುದು. ತುಂಬ ಸರಳ ವಿಧಾನದಲ್ಲಿದೆ ಸ್ನೇಹಿತರೆ. ನಮ್ಮ ಒಂದು ಪರಿಹಾರ ಶಾಸ್ತ್ರಗಳಲ್ಲಿ ಪಚ್ಚ ಕರ್ಪೂರ ಹಾಗೂ ಲವಂಗ ಇವು ಈ ವಸ್ತುಗಳನ್ನು ನಾವು ಈ ಆರ್ಥಿಕ ಸಮಸ್ಯೆಗಳಿಗೆ ಬಗೆಹರಿಸ್ಕೊಳ್ಳೋದಕ್ಕೆ ಪ್ರಧಾನವಾಗಿ ತಗೊಳ್ತೀವಿ. ಈ ವಸ್ತುಗಳು ಬಂದು ಮಹಾಲಕ್ಷ್ಮಿಗೆ ತುಂಬ ಶುಭದಾಯಕ ವಸ್ತುಗಳು ಹಾಗೂ ಸುಗಂಧಭರಿತವಾದ ವಸ್ತುಗಳು. ಸಾಕಷ್ಟು ಜನ ಒಂದು ಪೂಜೆ, ಹೋಮ, ವ್ರತ ಈ ಥರ ಮಾಡಿದ್ರೆ ನಮಗೆ ಕಷ್ಟಗಳು ತೀರುತ್ತೆ ಅಂತ ಅಂದ್ಕೊಳ್ತಾರೆ. ಆ ಥರನೂ ಆಗುತ್ತೆ. ಆದರೆ ಸರಳ ವಿಧಾನದಲ್ಲೇ ಒಂದು ಶ್ರದ್ಧಾ ಭಕ್ತಿಯಿಂದ ಈ ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ಹಾಗೂ ಈ ಪರ್ವದಿನಗಳಲ್ಲಿ ಮಾಡ್ಕೊಳ್ಳೋದ್ರಿಂದ ನಮಗೆ ರಿಸಲ್ಟ್ ಅನ್ನೋದು ತುಂಬ ಚೆನ್ನಾಗಿ ತಂದುಕೊಡುತ್ತೆ. ಯಾವಾಗಲೂ ಮಾಡ್ಕೊಳ್ಳೋ ಪೂಜೆಗಳಿಗೂ ಪರಿಹಾರಗಳಿಗೂ ಈ ಥರ ವಿಶೇಷ ದಿನಗಳಲ್ಲಿ ಮಾಡ್ಕೊಳ್ಳೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ ಸ್ನೇಹಿತರೆ. ಏಕೆಂದರೆ ವಾರಾಹಿ ದೇವಿಗೆ ಪಂಚಮಿ ತಿಥಿ, ಸಪ್ತಮಿ ಹಾಗೂ ಅಷ್ಟಮಿ ಸಾಕಷ್ಟು ವಿಶೇಷತೆ ಇರುತ್ತೆ. ಈ ಅಮಾವಾಸ್ಯೆ ಹುಣ್ಣಿಮೆ ಯಾವ ಥರ ಇರುತ್ತೋ ಅದೇ ಥರನೇ. ಅದಕ್ಕೆ ಈ ದಿನ ಅಷ್ಟಮಿ. ಸಾಕಷ್ಟು ಜನ ಪಂಚಮಿ ಪೂಜೆ ನಾವು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಮತ್ತು ಯಾವ ದಿನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ರು. ತಪ್ಪದೇ ನೀವು ಕೂಡ ಈ ಅಷ್ಟಮಿ ಪೂಜೆನ ಮಾಡ್ಕೊಳ್ಬಹುದು ಸ್ನೇಹಿತರೆ. ಸಾಕಷ್ಟು ಜನ ಫೋಟೋ ಇಡೋದಕ್ಕೆ ಭಯ ಪಡ್ತಾರೆ. ಫೋಟೋ ಇದ್ದರೆ ನಮಗೇನಾದರೂ ಕಷ್ಟ ಆಗುತ್ತಾ ಅಂತ ಕಮೆಂಟ್ ಮುಖಾಂತರ ಕೂಡ ಕೇಳ್ತಾರೆ. ಆ ಥರ ಏನೂ ಇಲ್ಲ ಸ್ನೇಹಿತರೆ. ವಾರಾಹಿ ದೇವಿ ಬಂದು ಸಾಕಷ್ಟು ಭೂಮಿಗೆ ಸಂಬಂಧಪಟ್ಟಂತೆ ವಿವಾದಗಳು ಆಗ್ತಾಯಿದ್ದರೆ ನಮಗೆ ಅದಕ್ಕೆಲ್ಲ ಪರಿಹಾರ, ಈ ಜಮೀನಿನ ವಿಚಾರಗಳು, ಮನೆಗಳ ವಿಚಾರ ಹಾಗೂ ಹಣಕಾಸಿನ ವಿಚಾರಗಳಿಗೆ ಎಲ್ಲದಕ್ಕೂ ಸ್ನೇಹಿತರೆ ನಿಂತ ಜಾಗದಲ್ಲೇ ಪರಿಹಾರ ಅನ್ನೋದು ಸಿಗುತ್ತೆ. ಅಷ್ಟು ಶಕ್ತಿದಾಯಕವಾದ ತಾಯಿಯ ಈ ಪರಿಹಾರಗಳು. ತಪ್ಪದೆ ನಿಮ್ಮ ದೇವರ ಮನೆಯಲ್ಲಿ ಈಶಾನ್ಯ ಮೂಲೆಯಲ್ಲಿ ಈ ಪಚ್ಚ ಕರ್ಪೂರ ಸ್ವಲ್ಪ ಒಂದು ಗಾಜಿನ ಬೌಲು ಆ ಥರ ಅಥವಾ ಹಿತ್ತಾಳೆ, ತಾಮ್ರ ಯಾವುದಾದ್ರೂ ನೀವು ಈ ಮೂರರಲ್ಲಿ ಯಾವುದಾದ್ರೂ ತಗೊಳ್ಬಹುದು. ಅದರಲ್ಲಿ ಸ್ವಲ್ಪ ಪಚ್ಚ ಕರ್ಪೂರ ಹಾಕ್ಬಿಟ್ಟು ಒಂದು 3 ಲವಂಗ ಹಾಕ್ಬಿಟ್ಟು ಅದ್ರ ಮೇಲೆ ಇಡಿ ಸ್ನೇಹಿತರೆ. ಇಟ್ಬಿಟ್ಟು ನಿಮ್ಮ ಸಂಕಲ್ಪ ಮಾಡ್ಕೊಳ್ಳಿ. ಯಾಕಂದರೆ ಈ ವಸ್ತುಗಳು ಬಂದು ದುಡ್ಡಿನ ಆಕರ್ಷಣೆ, ಅಂದರೆ ಹಣನ ನಮಗೆ ಎಲ್ಲ ಮೂಲೆಗಳಿಂದನೂ ಹುಡ್ಕೊಂಡು ಬರುವ ರೀತಿಯಲ್ಲಿ ನಮಗೆ ಆಶ್ಚರ್ಯ ಆಗಬೇಕು. ಆಶ್ಚರ್ಯ ಆಗುತ್ತೆ ಕೂಡ. ಯಾಕಂದರೆ ನಮ್ಗೆ ಆ ದುಡ್ಡು ಬರೋದೇ ಇರಲಿಲ್ಲ, ಇನ್ನು ಮರ್ತೋಗ್ಬಿಟ್ಟಿದ್ವಿ, ಆ ಥರದ್ದು ಬಂತು.
ತುಂಬ ಜನ ಕೈ ಕೊಟ್ಬಿಟ್ಟಿದ್ದಾರೆ. ಇದು ಈಗ ಒಂದು ನಂಬಿಕೆ ಇಟ್ಟು ಮಾಡ್ಕೊಂಡ್ವಿ ಬಂತು ಅಂತಂದ್ಬಿಟ್ಟು ಸುಮಾರು ಈ ಪರಿಹಾರ ಮಾಡ್ಕೊಂಡಿರೋರಿಗೆ ಅದರ ರಿಸಲ್ಟು ಕೂಡ ಗೊತ್ತಿರುತ್ತೆ. ಅದಕ್ಕೆ ನಿಮಗೆ ವ್ಯಾಪಾರದಲ್ಲಿ ಕೂಡ ಒಂದು ಡಲ್ ಆಗಿದ್ದರೆ, ಕಸ್ಟಮರ್ಸ್ ಬರ್ತಾ ಇಲ್ಲ ಅನ್ನೋರು ಕೂಡ ಈ ಪರಿಹಾರನ ಮಾಡ್ಕೊಳ್ಳಿ ಸ್ನೇಹಿತರೆ. ಪೂರ್ತಿಯಾಗಿ ಈ ರಾತ್ರಿ ಒಳಗೆ ನೀವೇನು ಪೂಜೆ ಮಾಡ್ಕೊಂಡಿಲ್ಲ ಅಂದ್ರೂ ಸ್ನಾನ ಮಾಡ್ಕೊಂಡಿದ್ರೆ ಪಚ್ಚ ಕರ್ಪೂರ 3 ಲವಂಗ ಇಟ್ಟು ನಿಮ್ಮ ಸಂಕಲ್ಪಗಳನ್ನ ಕೇಳ್ಕೊಳ್ತಾ ದೇವ್ರ ಮನೆಯಲ್ಲಿ ಇಡಿ. ಪಚ್ಚ ಕರ್ಪೂರ ಅದು ಪ್ಯೂರ್ ಆಗಿದ್ದರೆ ಬೇಗ ಗಾಳಿಗೆ ಕೂಡ ಕರ್ಗೋಗುತ್ತೆ ಸ್ನೇಹಿತರೆ. ಅದನ್ನು ನೀವು ಮಾರನೇ ದಿನ ತೆಗೆದುಬಿಟ್ಟು ಏನು ಮಾಡಬೇಕು ಅಂದರೆ, ಆ ಒಂದು ಕೆಂಪು ಬಟ್ಟೆ ಅಥವಾ ಆ ಥರ ನಿಮಗೆ ಯಾವುದು ಸರಿಯಾಗಿ ಟೈಮ್ಗೆ ಅಂದರೆ ಹಳದಿ ಅಥವಾ ಕೆಂಪು ಇವೆರಡೂ ಸಿಗಲಿಲ್ಲ ಅಂದರೆ ಒಂದು ಪೇಪರಲ್ಲೇ ನೀವು ಫೋಲ್ಡ್ ಮಾಡಿಬಿಟ್ಟು ನಿಮ್ಮ ಬೀರುವನಲ್ಲಿ ಇಡಿ. ಏಕೆಂದರೆ ಇದು ಆಶ್ಚರ್ಯ ಅನ್ನಿಸ್ಬಹುದು, ಆದರೆ ರಿಸಲ್ಟ್ ಮಾತ್ರ ನಮಗೆ ತುಂಬ ಚೆನ್ನಾಗಿ ತಂದುಕೊಡುತ್ತೆ ಸ್ನೇಹಿತರೆ. ಆರ್ಥಿಕ ಸಮಸ್ಯೆ ಹಾಗೂ ಮನೆಯಲ್ಲಿ ಯಾವ ರೀತಿಯ ಒಂದು ಕಷ್ಟದ ಸ್ಥಿತಿ ಇದ್ರೂ ಅದನ್ನೆಲ್ಲ ತಿಳಿ ಮಾಡುತ್ತೆ. ಈ ವಿಶೇಷ ದಿನಗಳಲ್ಲಿ ಈ ಪರಿಹಾರನ ತಪ್ಪದೆ ನೀವು ಮಾಡಿಕೊಳ್ಳಿ. ಇಷ್ಟೇ ಸುಲಭವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ.